ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದಕ್ಕೆ ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಪಟಾಕಿ ಸಿಡಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು ಬಿಜೆಪಿ ಎಸ್ಟಿ ಮೋರ್ಚಾ ತಾಲೂಕು ಅಧ್ಯಕ್ಷ ಸೋಮಶೇಖರ್ ನೇತೃತ್ವದಲ್ಲಿ ಕೊತ್ತನೂರು ಗ್ರಾಮದ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಒಗ್ಗೂಡಿ ಕೊತ್ತನೂರು ಗ್ರಾಮದಲ್ಲಿ ಸಂಭ್ರಮಾಚರಣೆ ಮಾಡಿದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ ಬಿಜೆಪಿ ಗ್ರಾಮಾಂತರ ಮಂಡಲ ತಾಲೂಕು ಅಧ್ಯಕ್ಷ ಸಿಕಲ್ ಆನಂದಗೌಡ ನಮ್ಮ ವಿಶ್ವನಾಯಕ ದಾಮೋದರ್ ಮೋದಿಜಿಯವರು ಮೂರನೇ ಬಾರಿಗೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುತ್ತಿರುವುದಕ್ಕೆ ದೇಶದ ಅತ್ಯಂತ ಹಬ್ಬದ ವಾತಾವರಣ ಸೃಷ್ಟಿಯಾಗಿದ್ದು ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧದಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷಗಳಿಂದ ನಮ್ಮ ದೇಶದ ಜನತೆಗೆ ಉತ್ತಮ ಆಡಳಿತ ನೀಡಿದ್ದು ಅವರ ಅಧಿಕಾರಾವಧಿಯಲ್ಲಿ ನೀಡಿರುವ ಯೋಜನೆಗಳು ಬಡ ಜನತೆಗೆ ನೇರವಾಗಿ ತಲುಪಿದ್ದು ಅವರ ಆಡಳಿತದಲ್ಲಿ ಯಾವುದೇ ಭ್ರಷ್ಟಾಚಾರವಿಲ್ಲದೆ ಭ್ರಷ್ಟಮುಕ್ತ ಸರ್ಕಾರ ನಡೆಸಿದ್ದಾರೆ ಆದ್ದರಿಂದ ಮತ್ತೊಮ್ಮೆ ಅವರು ದೇಶದ ಪ್ರಧಾನಿಯಾಗಿ ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಅಧಿಕಾರ ಸ್ವೀಕರಿಸಿದ್ದು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದರು ನಂತರ ಮಾತನಾಡಿದ ಬಿಜೆಪಿ ಎಸ್ಟಿ ಮೋರ್ಚಾ ತಾಲೂಕು ಅಧ್ಯಕ್ಷ ಕೊತ್ತನೂರು ಸೋಮಶೇಖರ್ ಮೂರನೇ ಬಾರಿಗೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು ಈ ಸಂದರ್ಭದಲ್ಲಿ ಕೊತ್ತನೂರು ಗ್ರಾಮದ ಸೋಮಶೇಖರ್ ಜಗದೀಶ್ ರೆಡ್ಡಿ ರವಿಚಂದ್ರ ಬ್ಯಾಟ್ರಯ್ಯಪ್ಪ ಮರಿಹಳ್ಳಿ ಶ್ರೀನಿವಾಸ್ ಮಳ್ಳೂರಯ್ಯ ಹರೀಶ್ ರವಿಕುಮಾರ್ ಮಂಜುನಾಥ್ ಕೆಸಿ ಸುಧಾಕರ್ ನಾಯಕ್ ತಪ್ಸಿ ಮಂಜುನಾಥ್ ಕೆಎಂ ನಾರಾಯಣಸ್ವಾಮಿ ಪ್ರತಾಪ್ ಮಣಿ ಸೇರಿದಂತೆ ಇನ್ನು ಮುಂತಾದ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಗ್ರಾಮಸ್ಥರು ಭಾಗವಹಿಸಿದ್ರು ವರದಿ ನಂದಿರಾಜೇ ಶಿಡ್ಲಘಟ್ಟ 야. 뭐지? 나 만들자. 오케이. 자. 자. 그래. बाउनी बरु दा बेटा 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 बा शो माड त यार के किन न त दिल से नि मगा बा पछि न के किन न थ्री मे बरा जोड न न आंगरे एक कोडो ಮೋದಿ ಅವರು ಇವತ್ತು ಪ್ರಮಾಣ ವಿಶ್ವ ಸ್ವೀಕಾರ ಇದೆ ಏನಿ ಇವತ್ತಿನ ದಿವಸ ನಮ್ಮ ವಿಶ್ವ ನಾಯಕರಾಗಿರ್ತಕ್ಕಂತಹ ದಾಮೋದರ್ ಮೋದಿಜಿಯವರು ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸಿದ ಅಂಗವಾಗಿ ಬೆಳಗ್ಗೆ ಸೇವಾ ಸೌಧದಲ್ಲಿ ಒಂದು ಸಂತೋಷದ ದಿನವಾಗಿ ಆಚರಣೆ ಮಾಡಲಾಯಿತು ಅದೇ ನಿಟ್ಟಿನಲ್ಲಿ ನಮ್ಮ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಪುತ್ತನೂರು ಗ್ರಾಮದಲ್ಲೂ ಇವತ್ತು ಎಲ್ಲ ಊರಿನ ಮುಖಂಡರು ನಮ್ಮ ಜಗದೀಶಣ್ಣವರು ಸೋಮು ಅದೇ ರೀತಿಯಾಗಿ ನಮ್ಮ ಮಳ್ಳೂರನ್ನವ್ರು ಬಂದರೆ ನಮ್ಮ ಸೋಮಣ್ಣವ್ರು ಬಂದಿದ್ದಾರೆ ವೆಂಕಟೇಶ್ವರ ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತಿನ ದಿವಸ ಕೊತ್ತೂರಲ್ಲಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ ಯೋಜನೆಗಳು ಬಡವರಿಗೆ ತಲುಪೋ ನಿಟ್ಟಿನಲ್ಲಿ ಹತ್ತು ವರ್ಷ ಏನು ವರ್ಷ ಶ್ರಮ ವಹಿಸಿದ್ರು ಅವ್ರ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಯಾವೊಬ್ಬ ಸಚಿವರು ಒಂದು ಭ್ರಷ್ಟಾಚಾರ ಅನ್ನದೇ ಭ್ರಷ್ಟ ಮುಕ್ತ ಸರ್ಕಾರ ಅಂತ ಹೇಳಿ ಒಂದು ಕಿಂಚಿತ್ತು ಯಾವುದು ಕಪ್ಪು ಚುಕ್ಕೆ ಇಲ್ಲದೆ ಹತ್ತು ವರ್ಷಗಳ ಕಾಲ ಒಂದು ಸರ್ಕಾರವನ್ನು ಕೊಟ್ಟಿರ್ತಾರೆ ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ದೇಶದ ಜನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ ಎಲ್ಲರೂ ಸಮಾನ ಇವತ್ತು ನವ ನವದೆಹಲಿಯಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಇವತ್ತು ನಮ್ಮ ನರೇಂದ್ರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ ಹಾಗಾಗಿ ಇವತ್ತು ನಾವೆಲ್ಲರೂ ಅವರಿಗೆ ಕೃತಜ್ಞತೆಗಳು ನಿಮ್ಮ ಮುಖಾಂತರ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಕೂಡ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿರೋ ನರೇಂದ್ರ ಮೋದಿ ಅವರಿಗೆ ಹೃದ್ರ ಧನ್ಯವಾದಗಳನ್ನು ಧನ್ಯವಾದಗಳು ತಿಳಿಸ್ತೇನೆ